Patravondara Athmakathe. ಲೇಖಕರು ದೇ. ಜವರೇಗೌಡ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನಾನು ಸಾಮಾನ್ಯನೂ ಹೌದು, ಅಸಾಮಾನ್ಯನೂ ಹೌದು. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಸಮಾನರು, ಸಾಮಾನ್ಯರು. ಆದರೆ ರಾಷ್ಟ್ರಪತಿ ರಾಷ್ಟ್ರಕವಿಗಳಂತೆ ಸಾಮಾನ್ಯರ ನಡುವೆಯೇ ಅಸಾಮಾನ್ಯರು ಉಂಟಷ್ಟೇ. ಅದೇ ಲೆಕ್ಕಾಚಾರದಲ್ಲಿ ನಾನು ಅಸಾಮಾನ್ಯ. ನನ್ನನ್ನು ಬರೆದವರು ಸಾಮಾನ್ಯರಲ್ಲ. ವಿಶ್ವವಿದ್ಯಾನಿಲಯವೊಂದರ ಮಾಜಿ ಕುಲಪತಿಗಳು, ಸುಪ್ರಸಿದ್ಧ ಸಾಹಿತಿಗಳು. ವಿಷಯವೋ ಮಹತ್ವಪೂರ್ಣವಾದದ್ದು. ಹಿಂದುಳಿದವರ ವಸತಿ ವಿದ್ಯಾರ್ಥಿ ನಿಲಯ ಸ್ಥಾಪನೆಗೆ ಸಂಬಂಧಿಸಿದ್ದು. ಅದರ ಸ್ಥಾಪನೆ ಎಲ್ಲಿ ಗೊತ್ತೇ? ರಾಷ್ಟ್ರಕವಿ ನಾಮಾಂಕಿತದ ಟ್ರಸ್ಟಿನ ಆಶ್ರಯದಲ್ಲಿ. ಇಷ್ಟನ್ನು ಒಳಗೊಂಡ ಸಂದೇಶವನ್ನು ಸರ್ಕಾರಕ್ಕೆ ಮುಟ್ಟಿಸಿ ಅವರಿಂದ ಸಕಾರಾತ್ಮಕ ಉತ್ತರವನ್ನು ತರುವ ಸಲುವಾಗಿ ಹೆಣಗಾಡುತ್ತಿದ್ದೇನೆ. ಸುತ್ತಿ ಸುತ್ತಿ ಕಂಗಾಲಾಗಿ ಹೆಣವಾಗುತ್ತಿದ್ದೇನೆ. ಬೇರೆಯವರ ಕೈಗೆ ಕೊಟ್ಟರೆ ಅಚಾತುರ್ಯವಾಗಬಹುದೆಂಬ ಶಂಕೆಯಿಂದ ಕರ್ತೃವೇ ನನ್ನನ್ನು ಹೆಚ್ಚು ಸುಕ್ಕಾಗದಂತೆ ಮಡಿಸಿ ಬಿಳಿಯ ಕವರಿಗೆ ಹಾಕಿ ಅವರೇ ಅದನ್ನು ಜೋಪಾನವಾಗಿ ಅಂಟಿಸುತ್ತಾರೆ. ಸಾಮಾನ್ಯ ಅಂಚೆಯಲ್ಲಿ ಕಳಿಸಿದರೆ ಅಂಚೆಯವನ ಕಣ್ಣು ತಪ್ಪಿಸಿ ನಾನೆಲ್ಲಿಯೂ ನುಸುಳಬಹುದು ಅಥವಾ ವಿಳಾಸದಾರರು ನಾನು ಬರಲಿಲ್ಲವೆಂದೇ ಹೇಳಬಹುದು ಎಂಬ ಅಪನಂಬಿಕೆಯಿಂದ ನನ್ನನ್ನು ನೋಂದಣಿ ಮಾಡಿ ಕಳಿಸುತ್ತಾರೆ. ಜನ ಜನರ ನಡುವೆ, ಅದರಲ್ಲಿಯೂ ವಿದ್ಯಾವಂತರ ನಡುವೆ ಅಪನಂಬಿಕೆ ಅಗಾಧವಾಗಿದೆ ಎಂಬುದಕ್ಕೆ ಬೇರೆ ಸಾಕ್ಷಿ ಅನಾವಶ್ಯಕ. ಇದೊಂದರಲ್ಲಿ ಮಾತ್ರವಲ್ಲ, ಮಾನವರ ಸಕಲ ವ್ಯವಹಾರಗಳಲ್ಲಿಯೂ ಇಂಥ ಅಪನಂಬಿಕೆ ಇದ್ದೇ ಇದೆ. ನಾನು ತಂಗಿದ್ದ ಕವರಿನ ಮೇಲೆ ಅಂಚೆಯವರ ಮೊಹರನ್ನು ಬಡಿದು ಚೀಲದೊಳಗೆ ಬಿಸಾಡಿದ. ಆ ಚೀಲದೊಳಗೆ ನನ್ನಂಥವರು ಹಲವರಿದ್ದರು. ಪ್ರಿಯಕರರಿಗೆ, ಕಳ್ಳಬಟ್ಟಿ ಮಾಲೀಕರಿಗೆ, ಲಂಚಕೋರರಿಗೆ, ಉಗ್ರರಿಗೆ, ಪತ್ರಿಕೆಗಳಿಗೆ, ನ್ಯಾಯಮೂರ್ತಿಗಳಿಗೆ, ವಕೀಲರುಗಳಿಗೆ, ವಿಶ್ವವಿದ್ಯಾನಿಲಯದ ಪರೀಕ್ಷಕರಿಗೆ, ಇಂಥ ಹಲವಾರು ಜನರಿಗೆ ಸಂದೇಶ ಒಯ್ಯುವ ನನ್ನಂಥ ಸಂದೇಶವಾಹಕರು ಹಲವರಿದ್ದರು. ಪರಸ್ಪರ ಪರಿಚಯವುಳ್ಳ ಸಂದೇಶವಾಹಕರು ತಮ್ಮ ತಮ್ಮೊಳಗೆ ವಿಚಿತ್ರ ವಿಚಿತ್ರವಾಗಿ ಮಾತನಾಡಿಕೊಳ್ಳುತ್ತಿದ್ದರು. ನನ್ನ ಕಿವಿಗೆ ಬಿದ್ದಷ್ಟೇ ಅವರ ಮಾತುಕತೆಗಳ ಸಾರಾಂಶವನ್ನಿಲ್ಲಿ ದಾಖಲಿಸುತ್ತೇನೆ. ತಬ್ಬಲಿಯೊಬ್ಬ ತನ್ನ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲ ಮಾಡಿಕೊಡುವಂತೆ ಮುಖ್ಯಮಂತ್ರಿಗಳನ್ನು ಪ್ರಾರ್ಥಿಸಿಕೊಂಡಿದ್ದ. ಕೊಟ್ಟ ವಾಗ್ದಾನವನ್ನು ನೆರವೇರಿಸದಿದ್ದರೆ ನದಿ ಪಾಲಾಗುವುದಾಗಿ ಪ್ರಿಯಕರನಿಗೊಬ್ಬಳು ನತದೃಷ್ಟ ಹುಡುಗಿ ತೋಡಿಕೊಂಡಿದ್ದ ಗೋಳು. ವಿಶ್ವವಿದ್ಯಾನಿಲಯದ ಉನ್ನತಾಧಿಕಾರಿಯೊಬ್ಬರು ತನ್ನ ಮಗಳಿಗೆ ಮಾನಭಂಗ ಮಾಡಿ ಕೊಂದಿದ್ದರೂ ಅವನಿಂದ ಲಂಚ ತಿಂದಿದ್ದ ಪೊಲೀಸ್ ಅಧಿಕಾರಿ ಅವನನ್ನು ಅಪರಾಧ ಮುಕ್ತನನ್ನಾಗಿ ಮಾಡಿದ್ದರಿಂದ ಮಗಳನ್ನು ಕಳೆದುಕೊಂಡಿದ್ದ ತಂದೆ ಗೃಹ ಮಂತ್ರಿಗೆ ಸಲ್ಲಿಸಿದ್ದ ಅಹವಾಲು. ಕಾನೂನು ಪರೀಕ್ಷೆಗೆ ಕೂತಿದ್ದ ಸಿಂಡಿಕೇಟ್ ಸದಸ್ಯನೊಬ್ಬ ತನ್ನನ್ನು ಪಾಸು ಮಾಡುವಂತೆ ಪ್ರಾಧ್ಯಾಪಕನ ಮುಂದೆ ಪ್ರದರ್ಶಿಸಿದ್ದ ಹಲ್ಲು ಕಿರಿತ. ತಾನು ಬೆಳೆದ ಬೆಳೆಗಳ ಬೆಲೆಯ ಕುಸಿತದಿಂದ ಕೊರಗಿ ಕಂಗಾಲಾಗಿದ್ದ ರೈತ ಸರ್ಕಾರಕ್ಕೆ ಸಲ್ಲಿಸಿದ್ದ ಮೊರೆ. ಇಂಥ ಸಹಚರರು ಇನ್ನೆಷ್ಟು, ನನಗಂತೂ ಲೆಕ್ಕ ಸಿಗುವುದಿಲ್ಲ.
ಬೆಂಗಳೂರು ತಲುಪುತ್ತಿದ್ದಂತೆ ನಮ್ಮನ್ನು ನಮ್ಮ ಹಣೆಪಟ್ಟಿಯ ವಿಳಾಸಗಳ ಪ್ರಕಾರ ಅಗಚಲಾಯಿತು. ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸಿದ ವಿಧಾನಸೌಧವನ್ನು ಹೋಗುವುದೇ ಭಾಗ್ಯ. ನನ್ನ ಕರ್ತೃಗಳ ಹೆಸರು ನೋಡಿದ ಕೂಡಲೇ ನಾನು ತಂದಿರುವ ಸಂದೇಶಕ್ಕೆ ಸಕಾರಾತ್ಮಕವಾದ ಪ್ರತಿಫಲ ದೊರೆಯುತ್ತದೆಂಬ ಹೆಮ್ಮೆಯಿಂದ ಬೀಗುತ್ತಿದ್ದೆ. ನಾನು ಸುಖವಾಗಿ ಸರ್ಕಾರದ ಕಾರ್ಯಸೌಧವನ್ನು ಸೇರಿದೆನೆಂಬ ಗುರುತಿಗಾಗಿ ಎರಡನೇ ದರ್ಜೆಯ ಗುಮಾಸ್ತ ಅಂಚೆಯವನ ಸ್ವೀಕೃತಿ ಪತ್ರಕ್ಕೆ ಸಹಿ ಹಾಕಿ ಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳಿಗೆ ನಾನಿದ್ದ ಕವರನ್ನು ತಟಾಯಿಸುತ್ತಾನೆ. ಸಂದೇಶ ಯಾರಿಂದ ಬಂದದ್ದು, ಅದರ ತಾತ್ಪರ್ಯವೇನಿರಬಹುದೆಂಬ ಕುತೂಹಲವೂ ಇಲ್ಲದೆ ಎದುರಿಗೆ ಕುಳಿತಿದ್ದ ರಾಜಕೀಯ ಪುಡಾರಣಿಯವರೊಡನೆ ಶ್ಲೀಲಾಶ್ಲೀಲಗಳೆನ್ನದೆ ಹರಟೆ ಕೊಚ್ಚುತ್ತಾ ಅವನು ನನ್ನನ್ನೊಂದು ತಟ್ಟೆಗೆಸೆಯುತ್ತಾನೆ. ಅನಂತರ ಜವಾನನೊಬ್ಬ ಬಂದು ಆ ತಟ್ಟೆಯಲ್ಲಿದ್ದ ಎಲ್ಲಾ ಪತ್ರಗಳನ್ನು ಗೋರಿ ಮುದುರಿಕೊಂಡು ಕಚೇರಿಯ ಗುಮಾಸ್ತನೊಬ್ಬನ ಮುಂದೆ ಚೆಲ್ಲುತ್ತಾನೆ. ಗುಮಾಸ್ತ, ಈ ಆಳು ಜನ ಅಂದುಕೊಂಡವ್ರೆ ನಾವೆಲ್ಲ ಅವರ ಆಳ್ಮಕ್ಳು, ಮಂತ್ರಿಗಳೆಲ್ಲ ನಮ್ಮ ಸೇವಕರು ಅಂತ. ನಾವೇನಿಲ್ಲಿ ಬಿಟ್ಟಿ ಬಿದ್ದಿದ್ದೇವಾ? ಅವ್ರಿಗೂ ಕೆಲ್ಸ ಇಲ್ಲ ಅಂತ ಕಾಣ್ತದೆ. ದಿನ ಬೆಳಗಾದ್ರೆ ಏನಾದ್ರೂ ಬರಿತಾ ಇರ್ತಾರೆ. ಬರೀಲಿ, ಇವಕ್ಕೇನ್ ಮಾಡ್ಬೇಕೆನ್ನೋದು ನಂಗೂ ಗೊತ್ತಿದೆ ಎಂದು ಗೊಣಗುತ್ತಾ ಅವುಗಳ ಮೇಲೆ ಸಿಟ್ಟುಗೊಳ್ಳುತ್ತಾ ಒಂದು ಹಳೆಯ ಕಡತವನ್ನು ತೆಗೆದುಕೊಂಡು ಅದರಲ್ಲಿ ಕಟ್ಟಿಡುತ್ತಾನೆ. ನನ್ನನ್ನು ನೋಂದಣಿ ಮೂಲಕ ಕರ್ತೃ ಕಳಿಸಿದ್ದರಿಂದ ನನಗೆ ವಿಶೇಷ ಮನ್ನಣೆ ದೊರೆಯುತ್ತದೆಂದು ನಾನು ತಿಳಿದಿದ್ದೆ. ಬೇರೆ ಕಾಗದಗಳಿಗಾದ ಗತಿಯೇ ನನಗೂ ಆಯಿತು. ಕುರ್ಚಿ ಎತ್ತರ ಸಾಲದೆಂದು ಒಮ್ಮೊಮ್ಮೆ ಆ ಕಡತವನ್ನು ಅದರ ಮೇಲಿರಿಸಿ ಕಡತದ ಮೇಲೊಂದು ದಿಮ್ಮನಿಟ್ಟು ಅದರ ಮೇಲವನು ಕೂರುತ್ತಿದ್ದ. ಅವನ ಕೆಳಗಿದ್ದ ನಾನು ಅನುಭವಿಸಿದ ಯಾತನೆಯನ್ನು ಯಾವ ಬಾಯಲ್ಲಿ ವರ್ಣಿಸಲಿ? ಅವನಿಗೆ ನಡವಳಿಕೆ, ಸಂಸ್ಕೃತಿ ಎನ್ನುವುದೇ ಗೊತ್ತಿಲ್ಲ. ಕೆಲವೊಮ್ಮೆ ಆ ಪತ್ರಗಳ ಕಡತವನ್ನು ತನ್ನ ಬೂಟುಗಳ ಬಳಿ ಇದ್ದ ತಟ್ಟೆಗೆ ಬಿಸಾಡುತ್ತಿದ್ದನು. ಆ ಬೂಟುಗಳ ವಾಸನೆಯೋ ನರಕ ಎಲ್ಲಿಯೂ ಇಲ್ಲ, ಇಲ್ಲೇ ಇದೆ ಎಂದು ಮನದಟ್ಟಾಯಿತು. ಇದೆಲ್ಲ ನನ್ನ ಕರ್ಮ. ನನ್ನಿಂದ ನನ್ನ ಕರ್ತೃವಿಗೆ ಅವಮಾನವಾಯಿತಲ್ಲ ಎಂಬ ಗೋಳಿನಲ್ಲಿ ತಿಂಗಳುಗಳೇ ಕಳೆದವು. ಶಬರಿಯಂತೆ ಕಾದು ಕಾದು ಬೇಸತ್ತಿದ್ದ ಕರ್ತೃ ಒಮ್ಮೆ ಏನೂ ಉತ್ತರ ಬರದಿದ್ದಾಗ ಮಂತ್ರಿ ಮಹೋದಯರನ್ನೇ ಭೇಟಿ ಮಾಡುವುದೆಂದು ವಿಧಾನಸೌಧಕ್ಕೆ ಬರುತ್ತಾರೆ. 3 ಹೊತ್ತು 30 ದಿನಗಳು ಸಮಾಜ ಸೇವೆಗಾಗಿ ರಾಜಧಾನಿಯ ಹೊರಗಿರುವ ಮಂತ್ರಿಗಳಿಗೆ ಕಾಗದಗಳನ್ನು ಬರೆಸುವಷ್ಟು ಪುರುಸತ್ತಿಲ್ಲ. ತಾವಿರುವುದು ಬಂದ ಪತ್ರಗಳಿಗೆಲ್ಲ ಉತ್ತರ ಬರೆಯುವುದಕ್ಕಲ್ಲ ಎಂಬ ಸ್ವಪ್ರತಿಷ್ಠೆ ಇಯಾಸ್ ಅಧಿಕಾರಿಗಳದು. ತಾವು ಜನರ ಪ್ರತಿನಿಧಿಗಳಾದ್ದರಿಂದ ಬಂದ ಕಾಗದಗಳಿಗೆ ಉತ್ತರ ಬರೆಯಬೇಕೆಂಬುದು ಮಂತ್ರಿಗಳ ಉವಾಚ. ಗರ್ವಿಷ್ಠ ಮುದ್ದೋದ್ಯಮ ಮಡದಿಯರ ಮುಂದೆ ಮಂತ್ರಿಗಳ ಹಾರಾಟ ನಡೆಯದಷ್ಟೇ. ನೋಡಿ ಸರ್, ಬಂದ ಪತ್ರಗಳಿಗೆ ಉತ್ತರ ಬರೆಯುತ್ತಾ ಹೋದರೆ ಈಗಿರುವ ಕಾಗದದ ಕಾರ್ಖಾನೆಗಳು ಸಾಲಲ್ಲ. ಬರೆಯಲು ಈಗಿರುವುದಕ್ಕಿಂತ ಎರಡರಷ್ಟು ಮಂದಿ ಗುಮಾಸ್ತರನ್ನು ನೇಮಕ ಮಾಡಿಕೊಳ್ಳಬೇಕಾಗುತ್ತದೆ. ಮಾಡಿಕೊಳ್ಳುವುದಾದರೆ ವೆಚ್ಚವನ್ನು ಸರಿದೂಗಿಸಲು ನಿಮ್ಮ ಭತ್ಯೆಗಳಿಗೆ ಕತ್ತರಿ ಪ್ರಯೋಗವಾಗಬೇಕಾದೀತು ಎಂದು ಅಧಿಕಾರಿಗಳು ಮಂತ್ರಿಗಳಿಗೆ ಬುದ್ಧಿವಾದ ನೀಡುತ್ತಾರೆ. ಅಯ್ಯೋ, ನಾನೆಂತ ಮರೆಗುಳಿ! ಕರ್ತೃ ಬಂದು ಮಂತ್ರಿಗಳ ಮುಂದೆ ಕುಳಿತಿದ್ದನ್ನು ಮರೆತು
ವಿಧಾನಸೌಧದ ನಡಾವಳಿಯನ್ನು ವಿವರಿಸಲು ಹೊರಟಿದ್ದೇನೆ. ನಾಲ್ಕೈದು ನಿಮಿಷದಲ್ಲಿ ಅದರ ಪಠಣ ಸಾಧ್ಯವೇ?
ಅದು ಸದ್ಯಕ್ಕೆ ಬೇಡ.
ನನ್ನ ಕರ್ತೃವಿನ ಬಗ್ಗೆ ಮಂತ್ರಿಗಳಿಗೆ ಅಪಾರ ಗೌರವವೆಂದು ಅವರು ಬಾಗಿಲ ಬಳಿ ಬಂದ ಕೂಡಲೇ ಸಭೆಯಲ್ಲಿದ್ದ ಮಂತ್ರಿಗಳು ಕುರ್ಚಿಯಿಂದ ಜಂಗನೆದ್ದು ಅವರನ್ನು ಗುಟ್ಟಿನ ಕೋಣೆಗೆ ಅತ್ಯಂತ ವಿನಯಪೂರ್ವಕವಾಗಿ ಕರೆದೊಯ್ದರೆಂದು ಗುಮಾಸ್ತರು ಮತ್ತು ನನ್ನ ಸುತ್ತಿನವರು ಮಾತನಾಡಿಕೊಳ್ಳುತ್ತಿದ್ದರು. ಮಂತ್ರಿಗಳು ಕಾರ್ಯದರ್ಶಿಗಳನ್ನು ಕರೆಸಿದರು. ಅಂಥ ಪತ್ರ ನನ್ನ ಕಣ್ಣಿಗೆ ಬಿದ್ದೇ ಇಲ್ಲ ಎಂದರು. ಕರ್ತೃ ಪಾವತಿಯನ್ನು ಮಂತ್ರಿಗಳ ಮುಂದಿಟ್ಟರು. ಕಾರ್ಯದರ್ಶಿ ಗುಮಾಸ್ತನನ್ನು ಕರೆಸಿದರು. ನನಗದು ಬಂದೇ ಇಲ್ಲ, ಯಾವುದೋ ಹಂತದಲ್ಲಿ ತಪ್ಪಿಸಿಕೊಂಡಿರಬೇಕು, ಈ ದೊಡ್ಡ ಜಾತ್ರೆಯಲ್ಲಿ ಏನು ಬೇಕಾದರೂ ಆದೀತು ಎಂದು ಗುಮಾಸ್ತ ಚಿತ್ತಪ್ರಜ್ಞನಂತೆ ನುಡಿದ. ಅಷ್ಟಕ್ಕೆ ಮಾತು ನಿಲ್ಲಿಸದೆ ಮಂತ್ರಿಗಳ ಮಾತಿಗೂ ಅವಕಾಶ ಕೊಡದೆ ಕರ್ತೃವಿನ ಕಡೆ ತಿರುಗಿ, ಇಂದಿನ ಪತ್ರದ ನಕಲಿ ಇದ್ದರೆ ಕೊಟ್ಟು ಹೋಗಿ, ಮುಂದೆ ಅದನ್ನು ಪ್ರೊಸೆಸ್ ಮಾಡುತ್ತೇವೆ ಎಂದವನು ಸಲಹೆ ಮಾಡಿದ. ಕಾರ್ಯದರ್ಶಿ ಅಸಹಾಯಕನಂತೆ, ಅದು ಒಳ್ಳೆಯ ಸಲಹೆ ಎಂದ. ಮಂತ್ರಿಗಳು ಮಿಳ್ಮಿಳ್ಳನೆ ಕಣ್ಣು ಬಿಡುತ್ತಿದ್ದರು. ಕರ್ತೃ ತಮ್ಮ ಜೇಬಿನಿಂದ ನನ್ನ ತದ್ರೂಪವನ್ನು ಕಾರ್ಯದರ್ಶಿಯ ಕೈಗೆ ಕೊಟ್ಟರು. ಕಾರ್ಯದರ್ಶಿ ಅದರ ಮೇಲೊಂದು ಸಹಿ ಹಾಕಿ ಗುಮಾಸ್ತನ ಕಡೆಗೆ ಕೊಟ್ಟರು. ಮಂತ್ರಿಗಳು ಬಾಗಿಲೊರಗೆ ಬಂದು ಕರ್ತೃವನ್ನು ಬೀಳ್ಕೊಟ್ಟರು. ಬೀಳ್ಕೊಡುವಾಗ ಜಿಲ್ಲಾಧಿಕಾರಿಗಳಿಂದ ರಿಪೋರ್ಟ್ ತರಿಸಿಕೊಂಡು ಆದಷ್ಟು ಬೇಗ ನಿಮ್ಮ ಕೆಲಸ ಮಾಡಿಸಿಕೊಡುತ್ತೇನೆ ಎಂದು ಕೈಕುಲುಕಿ ಆಶ್ವಾಸನೆಯನ್ನು ನೀಡಿದರು. ಇದೆಲ್ಲ ನನಗೆ ಗೊತ್ತಾದದ್ದು ಗುಮಾಸ್ತೆ ಮಹಾಶಯನಿಂದ ನನ್ನ ಪಕ್ಕದವನಿಗೆ ವಿವರಿಸುತ್ತಿದ್ದಾಗ. ನನ್ನ ತದ್ರೂಪು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂತು. ಕರ್ತೃ ಕಡೆಯವರು ಜಿಲ್ಲಾಧಿಕಾರಿಯನ್ನು ಅವರ ಸಿಬ್ಬಂದಿಯನ್ನು ಕಂಡು ಪ್ರಸ್ತುತ ವಿಷಯಕ್ಕೆ ಸಂಬಂಧಿಸಿದ ಎಲ್ಲಾ ಮಾಹಿತಿಗಳನ್ನು ಒದಗಿಸಿದರು. ಕರ್ತೃ ಕಡೆಯವರಿಗೆ ಜಿಲ್ಲಾಧಿಕಾರಿಗಳು ನೋಡಬೇಕೆಂದರೂ ಸಿಗುತ್ತಿರಲಿಲ್ಲ. ರಜಾ, ಪ್ರವಾಸ, ಸಭೆ ಸಮಾರಂಭಗಳಲ್ಲಿ ಅವರು ಯಾವಾಗಲೂ ನಿರತರಾಗಿರುತ್ತಿದ್ದುದರಿಂದ ಯಾವಾಗ ಕಚೇರಿಯ ಕೆಲಸ ಮಾಡುತ್ತಿದ್ದರೋ ಗೊತ್ತಿಲ್ಲ. ಗುಮಾಸ್ತನಂತೂ ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ಪ್ರಸ್ತುತವಲ್ಲದ ಏನೇನೋ ಮಾತನಾಡುತ್ತಿದ್ದ. ಕರ್ತೃ ಕಡೆಯವರ ಪರದಾಟವನ್ನು ಕಂಡು ಕನಿಕರಿಸಿದ ಜವಾನ, ನಿಮಗೆ ಕಚೇರಿಯ ರೀತಿ ರಿವಾಜುಗಳು ಗೊತ್ತಿಲ್ಲ ಅಂತ ತೋರ್ತದೆ. ಕಾಂಚಾಣಂ ಕಾರ್ಯಸಿದ್ಧಿ, ಆಫೀಸಿನ ಗುಟ್ಟೆ ಅಷ್ಟು, ಅದು ಈ ಕಾಲದ ಧರ್ಮಸ್ವಾಮಿ ಎಂದು ಸ್ಪಷ್ಟಪಡಿಸಿದ. ಕರ್ತೃ ಕಡೆಯ ಜನರಿಗೆ ಅವನ ಮಾತು ಅರ್ಥವಾಗಲಿಲ್ಲ. ಸರ್ಕಾರಿ ಕೆಲಸದ ವಿಳಂಬಕ್ಕೆ ಕಾರಣ ನಿಧಾನವಾಗಿ ಕರ್ತೃವಿಗೆ ಅರ್ಥವಾಯಿತು. ಆದರವರು ಯಾವ ಕಾರಣಕ್ಕೂ ದಾರಿ ತಪ್ಪುವವರಲ್ಲ. ಸರ್ಕಾರದಿಂದ ಮೇಲಿಂದ ಮೇಲೆ ಅನೇಕ ಜ್ಞಾಪಕ ಪತ್ರಗಳು ಬರಲಾಗಿ 3-4 ತಿಂಗಳ ನಂತರ ವಿಧಿಯಿಲ್ಲದೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಬೇಕಾಬಿಟ್ಟಿಯ ಉತ್ತರ ಸರ್ಕಾರದ ಗುಮಾಸ್ತೆಯ ಕೈ ಸೇರುತ್ತದೆ. ಅದು ಬಂದಾಗ ನನಗೊಬ್ಬ ಸೋದರ ದೊರೆತಂತಾಗುತ್ತದೆ. ಗುಮಾಸ್ತ ನನ್ನನ್ನು ಕಡತದಿಂದ ತೆಗೆದು ಸೋದರ ಪತ್ರದೊಡನೆ ಹೊಸ ಕಡತಕ್ಕೆ ಸೇರಿಸುತ್ತಾನೆ. ಜಿಲ್ಲಾಧಿಕಾರಿಯ ಕಚೇರಿಯಲ್ಲಿ ನಡೆದ ಕಥೆಯನ್ನೆಲ್ಲ ಸೋದರ ನನಗೆ ವಿವರಿಸುತ್ತಾನೆ. ವಿಧಾನಸೌಧದ ಗುಮಾಸ್ತೆಗೂ ಜಿಲ್ಲಾಧಿಕಾರಿಯ ಗುಮಾಸ್ತೆಗೂ ಆಗಾಗ್ಗೆ ಗುಪ್ತ ಸಂಧಾನ ನಡೆಯುತ್ತಿತ್ತೆಂದು ತೋರುತ್ತದೆ. ಒಂದೊಂದು ಸಲವೂ ಪ್ರಶ್ನೆಗಳಿಗೆ ಯಾವುದಾದರೊಂದು ಅಲ್ಲ ಸಲ್ಲದ ಪ್ರಶ್ನೆಯನ್ನೆತ್ತಿ ಅವನು ವಿವರಣೆ ಕೇಳುತ್ತಿದ್ದನು.
ಹಲವು ಪ್ರಶ್ನೆಗಳಿಗೆ ಉತ್ತರ ನನ್ನೊಡಲಿನಲ್ಲಿಯೇ ಇತ್ತು. ಸಂಸ್ಥೆ ಪ್ರಾರಂಭವಾದದ್ದು ಯಾವಾಗ? ಅದರ ಸ್ಥಾಪಕರಾರು? ಅದನ್ನು ಸ್ಥಾಪಿಸಿದ ಉದ್ದೇಶವೇನು? ಆಡಳಿತ ಮಂಡಳಿಯಲ್ಲಿ ದಲಿತರಿಗೆ ಹಾಗೂ ಅಲ್ಪಸಂಖ್ಯಾತರಿಗೆ ಪ್ರಾತಿನಿಧ್ಯವಿದೆಯೇ? ಆ ಸದಸ್ಯರು ಸರಾಸರಿ ವಯಸ್ಸೆಷ್ಟು? ಆ ಸಂಸ್ಥೆ ಸಾರ್ವಜನಿಕವೋ ಖಾಸಗಿಯೋ? ಸಂಸ್ಥೆಗೆ ಸ್ವಂತ ಕಟ್ಟಡವಿದೆಯೇ? ಸದಸ್ಯರು ತಮ್ಮ ಆಸ್ತಿಪಾಸ್ತಿಗಳ ವಿವರಗಳನ್ನು ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಿದ್ದಾರೆಯೇ? ಅವರಲ್ಲೆಷ್ಟು ಮಂದಿ ಆದಾಯ ತೆರಿಗೆ ಕೊಡುತ್ತಿದ್ದಾರೆ? ಅವರಲ್ಲಿ ಯಾರಾದರೂ ಕುರುಡರೇ? ಅವರ ಪೈಕಿ ಒಬ್ಬರಿಗಿಂತ ಹೆಚ್ಚು ಮಂದಿ ಹೆಣ್ಣು ಮಕ್ಕಳನ್ನು ಮದುವೆಯಾದವರಿದ್ದಾರೆಯೇ? ಇಬ್ಬರಿಗಿಂತ ಹೆಚ್ಚು ಮಂದಿ ಮಕ್ಕಳನ್ನು ಪಡೆದವರಿದ್ದಾರೆಯೇ? ಇಂಥವೇ ಹಲವು ಪ್ರಶ್ನೆಗಳಿಗೆ ಉತ್ತರ ಬರೆದು ಬರೆದು ಕರ್ತೃವಿಗೆ ಸಾಕಾಗುತ್ತದೆ. ಕೊನೆ ಕೊನೆಗೆ ಬೇಸರವಾಗಿ ಇನ್ನು ಮೇಲೆ ಸರ್ಕಾರ ನನ್ನಿಂದ ಉತ್ತರ ನಿರೀಕ್ಷಿಸಬಾರದೆಂದು ಖಡಾಖಂಡಿತವಾಗಿ ಹೇಳಿಬಿಡುತ್ತಾರೆ. ನನ್ನ ಸಂತಾನವಂತೂ ಬೆಳೆ ಬೆಳೆದು ಕಡತ ಕೊಬ್ಬುತ್ತದೆ. ಕರ್ತೃವಿನ ಮೊಂಡುತನ ಜಿಪುಣತನಗಳಿಗೆ ಕಚೇರಿಗಳ ಗುಮಾಸ್ತರು ಅಧಿಕಾರಿಗಳು ರೋಸಿ ಹೋದರೆಂದು ನನ್ನ ವಂಶಿಕರು ನನಗೆ ತಿಳಿಸುತ್ತಾರೆ. ಕೊನೆಗೆ ಈ ಕಡತದ ತಂಟೆಯೇ ಬೇಡ, ಇದರಿಂದೇನೂ ಪ್ರಯೋಜನವಿಲ್ಲ, ಅದು ವಿಧಾನಸೌಧದಲ್ಲಿದ್ದರೆ ತಾನೇ ಇಷ್ಟರ ರಾದ್ಧಾಂತ ಎಂದು ಗುಮಾಸ್ತೆ ಯೋಚಿಸುತ್ತಾನೆ. ಆಗ ಅವನಿಗೆ ಹೊಳೆದ ಉಪಾಯವೆಂದರೆ ನನ್ನನ್ನು ದೆಹಲಿಗೆ ರವಾನಿಸುವುದು. ಮಂತ್ರಿಗಳು ಕರ್ತೃವಿನ ಪರವಾಗಿದ್ದುದನ್ನು ತಿಳಿದು ಬೇರೆ ಉಪಾಯವಿಲ್ಲದೆ ಶಿಫಾರಸ್ಸು ಬರೆದು ನನ್ನನ್ನು ದೆಹಲಿಗೆ ಹೊತ್ತು ಹಾಕುತ್ತಾನೆ. ನನ್ನ ಪ್ರತಿರೂಪವನ್ನು ದೆಹಲಿಗೆ ಕಳಿಸಿದ್ದರೆ ಸಾಕಾಗಿತ್ತು. ನನ್ನ ಮೇಲಣ ಕೋಪದಿಂದ ನನ್ನನ್ನೇ ಕಳಿಸಿಬಿಡುತ್ತಾನೆ. ರಾಜ್ಯದ ರಾಜಕೀಯವನ್ನು ನೋಡಿದ ನನಗೆ ರಾಷ್ಟ್ರದ ರಾಜಧಾನಿಯ ವ್ಯವಹಾರಗಳನ್ನು ತಿಳಿಯುವ ಕುತೂಹಲ, ವಿಮಾನದಲ್ಲಿ ಪ್ರಯಾಣಿಸುವ ಹೆಮ್ಮೆ, ಅಪರಿಚಿತರೊಡನೆ ಅನ್ಯ ಭಾಷೆಯ ಗೆಳೆಯರೊಡನೆ ಬೆರೆಯುವ ಕಾತರತೆ, ಇದಕ್ಕೆಲ್ಲ ಗುರುಕೃಪೆಯಿಂದ ನನಗೊದಗಿದ ಆಕಸ್ಮಿಕ ಲಾಭಗಳೆಂದು ಹರ್ಷಿಸಿದೆ. ದೆಹಲಿಯ ವಿಶಾಲವೂ ಸುಂದರವೂ ಆದ ರಸ್ತೆಗಳಲ್ಲಿ ಓಡಾಡುವಾಗ ನಾನು ಆನಂದ ಪುಳಕಿತನಾದೆ. ಕಚೇರಿಯ ಆವರಣವನ್ನು ತಲುಪಿದ ನಂತರ ನನ್ನನ್ನು ಸೌಧದಿಂದ ಸೌಧಕ್ಕೆ ಸುತ್ತಾಡಿಸುತ್ತಾರೆ. ನಾನೆಲ್ಲಿಗೆ ಹೋಗಬೇಕೆಂಬುದೇ ಅಲ್ಲಿಯ ನೌಕರರಿಗೆ ತಿಳಿಯದು. ನನ್ನ ಭಾಷೆ ಅವರಿಗರ್ಥವಾಗದು. ನನ್ನ ಕಡೆಗವರು ಕೆಂಗಣ್ಣು ಹರಿಸುತ್ತಾರೆ, ಶಪಿಸುತ್ತಾರೆ, ಓಕರಿಸುತ್ತಾರೆ. ಕೊನೆಗೊಮ್ಮೆ ನನ್ನಲ್ಲೇನಿದೆ ಎಂಬುದು ಅರ್ಥವಾಗದೆ ಕಡತವೊಂದರಲ್ಲಿ ಕಟ್ಟಿ ಬೆಚ್ಚಗಿಡುತ್ತಾನೆ. ನನಗೊಂದು ಸೆರೆಮನೆಯೇ ಆಗುತ್ತದೆ. ಬೆಂಗಳೂರಿನಲ್ಲಿದ್ದಾಗ ಆಗಾಗ್ಗೆ ನಾನಿದ್ದ ಕಡತವನ್ನು ಗುಮಾಸ್ತ ಬಿಚ್ಚಬೇಕಾದ ಸಂದರ್ಭ ಒದಗುತ್ತಿದ್ದುದರಿಂದ ಹೊಸ ಗಾಳಿ ಸೇವಿಸುವ ಅವಕಾಶವಿರುತ್ತಿತ್ತು. ಇಲ್ಲಿ ನನ್ನೊಡನೆ ಮಾತನಾಡುವವರೇ ಇಲ್ಲ. ಭಾಷೆಯ ತೊಡಕು ಬೇರೆ. ಒಂದೆರಡು ತಿಂಗಳು ಅವರ ಮಾತನ್ನು ತಕ್ಕ ಮಟ್ಟಿಗೆ ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ಗಳಿಸಿದೆ. ನನ್ನಂತೆಯೇ ಅವರು ಸಹ ಕೊರಗುತ್ತಿದ್ದರೆಂದು ತಿಳಿದೆ. ರಾಜ್ಯದಲ್ಲಿದ್ದಾಗ ನನ್ನನ್ನು ವಿಚಾರಿಸಿಕೊಳ್ಳುವವರಿದ್ದರು. ಇಲ್ಲಿ ಕೇಳುವವರೇ ಇಲ್ಲ. ತಾವು ಸಾರ್ವಭೌಮರೆಂಬ ಹೆಮ್ಮೆ ಕೇಂದ್ರ ಸರ್ಕಾರದ ನೌಕರರಿಗೆ. ಇಲ್ಲಿಯ ಮಂತ್ರಿಗಳು ದೇವರಿಗೆ ಸಮಾನ, ಮುಖ್ಯಮಂತ್ರಿಗಳು ಇವರ ಲೆಕ್ಕಕ್ಕಿಲ್ಲ. ತಮ್ಮ ಭಾಷೆಯ ಮೂಲಕ ಅನ್ಯ ಭಾಷೆಯರನ್ನು ಗುಲಾಮೀಕರಿಸಿಕೊಳ್ಳುವ ಹವಣು ಇಲ್ಲಿಯವರದು.
ಅಷ್ಟೇ ಅಲ್ಲ, ಕೇಂದ್ರದಲ್ಲಿ ದೊರೆಯುವ ಸವಲತ್ತುಗಳೆಲ್ಲ ಒಂದು ಭಾಷೆಯವರಿಗೆ ಮಾತ್ರ ಮೀಸಲು. ಇದರ ಮೇಲೆ ಕೇಂದ್ರದಲ್ಲಿ ಯಾವ ಪಕ್ಷದ ಆಡಳಿತ ಅಸ್ತಿತ್ವದಲ್ಲಿದೆಯೋ ಅದೇ ಪಕ್ಷ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿದ್ದರೆ ಮಾತ್ರ ಹೆಚ್ಚು ಸವಲತ್ತುಗಳು ರಾಜ್ಯಕ್ಕೆ ದೊರೆತಾವು. ಇದನ್ನೆಲ್ಲ ನೋಡಿದಾಗ ದೆಹಲಿಯಿಂದ ತಪ್ಪಿಸಿಕೊಂಡು ಓಡಿ ಹೋಗಬೇಕೆಂಬ ಮನಸ್ಸಾಗುತ್ತದೆ. ದಿನದಿಂದ ದಿನಕ್ಕೆ ಕಾತರತೆ, ಉದ್ವೇಗ ಉಲ್ಬಣಗೊಳ್ಳುತ್ತಿದ್ದವು. ಒಂದು ವರ್ಷ ಕಳೆಯುತ್ತಿದ್ದಂತೆ ಕರ್ನಾಟಕ ಸರ್ಕಾರದ ಕಾವಲು ಅಧಿಕಾರಿ ನನ್ನ ಅನ್ವೇಷಣೆಗೆ ಬಂದರು. ನನಗೆ ಚಲನಶಕ್ತಿ ಬಂತು. ಸಂಬಂಧಪಟ್ಟ ಉನ್ನತಾಧಿಕಾರಿ ನನ್ನ ಮೇಲೆ ಕಣ್ಣಾಡಿಸಿದ. ಪೂರ್ತಿ ಓದಲಿಲ್ಲ. ಗುಮಾಸ್ತನ ಟಿಪ್ಪಣಿಯನ್ನು ಮೊದಲಿಂದ ತುದಿಯವರೆಗೆ ಓದಿದ. ನನಗೆ ಅಪರಿಚಿತವಾದ ಭಾಷೆಯಲ್ಲಿ ಟಿಪ್ಪಣಿ ಇತ್ತಾದ್ದರಿಂದ ನನಗೂ ಸರಿಯಾಗಿ ಅರ್ಥವಾಗಲಿಲ್ಲ. ಈ ವರ್ಷದ ಬಜೆಟ್ಟಿನ ಹಣ ಮುಗಿದು ಹೋಗಿದೆ, ಈ ಬೇಡಿಕೆಯನ್ನು ತಿರಸ್ಕರಿಸಬಹುದು ಎಂದು ಟಿಪ್ಪಣಿಯ ಒಟ್ಟಭಿಪ್ರಾಯವೆಂದು ನನಗೆ ಅನಂತರ ತಿಳಿಯಿತು. ಉನ್ನತಾಧಿಕಾರಿ ನಿರುದ್ವಿಗ್ನನಾಗಿ ಸ್ಥಿತಪ್ರಜ್ಞನಂತೆ ಟಿಪ್ಪಣಿಯ ಕೆಳಗೆ ತನ್ನ ಸಹಿ ಹಾಕಿದ. ಕೇಂದ್ರ ಸರ್ಕಾರದ ಸಚಿವರ ಅಮೃತ ಹಸ್ತವನ್ನು ಸೇರಿ ಅವರ ಕೃಪಾವಲೋಕನಕ್ಕೆ ಗುರಿಯಾಗುವ ಅದೃಷ್ಟ ನನಗಿರಲಿಲ್ಲ. ಬಂದ ದಾರಿಗೆ ಸುಂಕವಿಲ್ಲವೆಂದು, ನನ್ನಿಂದ ನಾಡಿಗೆ ಪ್ರಯೋಜನವಾಗಲಿಲ್ಲವೆಂದು, ಕರ್ತೃವಿನ ಮನಸ್ಸಿಗೆ ಹರ್ಷವಾಗಲಿಲ್ಲವೆಂದು ಚಿಂತಿಸುತ್ತಾ ಮತ್ತೆ ನಾನು ಬೆಂಗಳೂರಿನ ವಿಧಾನಸೌಧ ಸೇರಿದೆ. ಕರ್ತೃ ಒಮ್ಮೆ ನಾನಿದ್ದಲ್ಲಿಗೆ ಬಂದು ನಿರಾಶೆಯ ಮೌನಮುಖಿ ನನ್ನನ್ನು ನೋಡಿದರು. ಅವರ ಕಣ್ಣಲ್ಲಿ ನೀರು ಬಟ್ಟಾಡಿತು. ನಾನು ಶಾಶ್ವತವಾಗಿ ಹುಳು ಉಪ್ಪಟೆಗಳಿಡಿದ ಕತ್ತಲೆ ಮನೆ ಸೇರಿದೆ. ದೇ. ಜವರೇಗೌಡರವರು ಬರೆದ ಪತ್ರವೊಂದರ ಆತ್ಮಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.